ಕಾಶ್ಮೀರದಲ್ಲಿ ಮತ್ತೊಂದು hindu ನರಮೇಧದ ಸಂಚು, hindu ಶಿರಛೇದನಕ್ಕೆ ಬಹಿರಂಗ ಕರೆ. ಆಪರೇಷನ್ ಸಿಂಧೂರ ನಂತರವೂ ನಿಲ್ಲದ ಉಗ್ರರ ಕ್ರೌರ್ಯ, ಹಿಂದೂಗಳ ಕತ್ತು ಸೀಳಿ ಎಂದ ಲಷ್ಕರ್ ನಾಯಕ. ಮನವಿಯಿಂದಲ್ಲ jihad ಮೂಲಕವೇ ಸ್ವಾತಂತ್ರ್ಯ ಪಡೆಯುತ್ತೇನೆಂದ ಅಬು ಮೂಸಾ ಕಾಶ್ಮೀರಿ. ಜಮ್ಮು ಮತ್ತು ಕಾಶ್ಮೀರದ ಪಹಲ್ಗಾಮ್ ಕಣಿವೆಯಲ್ಲಿ ಪಾಕಿಸ್ತಾನದ ಉಗ್ರರು ನಡೆಸಿದ ಹಿಂದೂಗಳ ನರಮೇಧಕ್ಕೆ ಪ್ರತೀಕಾರವಾಗಿ ಆಪರೇಷನ್ ಸಿಂಧೂರ ಮೂಲಕ ಭಾರತೀಯ ರಕ್ಷಣಾ ಪಡೆಗಳು ಪಾಕ್ ಗಡಿ ದಾಟಿ ಉಗ್ರ ನೆಲೆಗಳನ್ನು ಧ್ವಂಸಗೊಳಿಸಿ ನೂರಕ್ಕೂ ಹೆಚ್ಚು ಉಗ್ರರನ್ನ ಸದೆಬಡಿದಿದ್ದರೂ ಪಾಕಿಸ್ತಾನದ ಉಗ್ರರ ಅಟ್ಟಹಾಸ ನಿಂತಿಲ್ಲ. ಇದೀಗ ಪಾಕಿಸ್ತಾನದ ಉಗ್ರ ಸಂಘಟನೆ ಮತ್ತೆ ಪ್ರತೀಕಾರದ ಮಾತುಗಳನ್ನಾಡಿದ್ದು, ಹಿಂದೂಗಳ ಶಿರಚ್ಛೇದಕ್ಕೆ ಲಷ್ಕರ್ ನಾಯಕ ಅಬು ಮೂಸಾ ಕಾಶ್ಮೀರಿ ಬಹಿರಂಗವಾಗಿಯೇ ಕರೆ ನೀಡಿದ್ದಾನೆ. Lashkar-e-Taiba ಗುಂಪಿನೊಂದಿಗೆ ಸಂಪರ್ಕ ಹೊಂದಿರುವ ಭಯೋತ್ಪಾದಕ ಅಬು ಮೂಸಾ ಕಾಶ್ಮೀರಿ ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರದಲ್ಲಿ ಬಹಿರಂಗ ಹೇಳಿಕೆಯೊಂದನ್ನು ನೀಡಿದ್ದು, ಶಾಂತಿಯುತ ಮನವಿ ಮೂಲಕ ನಮಗೆ ಸ್ವಾತಂತ್ರ್ಯ ಸಿಕ್ಕಲ್ಲ, ಇನ್ನೇನಿದ್ದರೂ jihad ಆರಂಭಿಸೋಣ, ಸಿಕ್ಕ ಸಿಕ್ಕ ಹಿಂದೂಗಳ ತಲೆ ಕಡಿಯೋಣ, ಆಗಲೇ ನಮಗೆ ಸ್ವಾತಂತ್ರ್ಯ ಸಿಕ್ಕೋದು ಎಂದು ಸಾರ್ವಜನಿಕರನ್ನ ಪ್ರಚೋದಿಸಿದ್ದಾನೆ. ಅಲ್ಲದೆ ಕಾಶ್ಮೀರದ ಸಮಸ್ಯೆ jihad ಟೆರರಿಸಂನಿಂದ ಮಾತ್ರವೇ ಬಗೆಹರಿಸಲು ಸಾಧ್ಯ ಅಂತ ಈಗಾಗಲೇ ಪ್ರಧಾನಿ ಸಚಿವರಿಗೆ ನಾನು ಹೇಳಿದ್ದೇನೆ ಅಂತಲೂ ಹೇಳಿದ್ದಾನೆ. ಪಹಲ್ಗಾಮ್ ಉಗ್ರ ಕೃತ್ಯಕ್ಕೂ ಮುನ್ನ ಇದೇ ರೀತಿಯಾಗಿ ಈ ಉಗ್ರ ಕಾಶ್ಮೀರಿ ಹಿಂದೂಗಳ ನರಮೇಧಕ್ಕೆ ಈತ ಕರೆ ನೀಡಿದ್ದ. ಲಷ್ಕರ್ ಎ ತೈಬಾದೊಂದಿಗೆ ಸಂಪರ್ಕ ಹೊಂದಿರುವ ಕಾಶ್ಮೀರಿ ಗುಂಪಾದ jammu kashmir ಯುನೈಟೆಡ್ ಮೂವ್ಮೆಂಟ್ನೊಂದಿಗೆ ಸಂಬಂಧ ಹೊಂದಿರುವ ಅಬು ಮುಸಾ ಪಾಕಿಸ್ತಾನಿ ನಾಯಕರ ವಿರುದ್ಧವೂ ಗಂಭೀರ ಆರೋಪಗಳನ್ನು ಮಾಡಿದ್ದು, ಪಾಕಿಸ್ತಾನದ ನಾಯಕರು ಇಸ್ಲಾಮಿಕ್ ತತ್ವಗಳಿಂದ ದೂರ ಸರಿದಿದ್ದಾರೆ ಮತ್ತು jihad ಮಾರ್ಗವನ್ನು ಅನುಸರಿಸುತ್ತಿಲ್ಲ, jihad ಗೆ ಬದ್ಧವಾಗಿಲ್ಲದ ಯಾವುದೇ ನಾಯಕನಿಗೆ ಪಾಕಿಸ್ತಾನವನ್ನು ಆಳುವ ಹಕ್ಕಿಲ್ಲ ಎಂದು ಕಿಡಿಕಾರಿದ್ದಾನೆ. ನಮಾಜ್ ಬಗ್ಗೆ ಕಾಳಜಿ ವಹಿಸದ, ಕಲ್ಮಾಕ್ಕೆ ನಿಷ್ಠನಾಗಿರದ, ಹುತಾತ್ಮರ ರಕ್ತವನ್ನ ಗೌರವಿಸದ ಮತ್ತು jihad ನ ಧ್ವಜವನ್ನ ಹಾರಿಸದ ನಾಯಕ ದೇಶವನ್ನ ಆಳಬಾರದು ಎಂದು ಮುಸ್ಲಿಂ ನಾಯಕರ ವಿರುದ್ಧವೇ ಆಕ್ರೋಶ ಹೊರಹಾಕಿದ್ದಾನೆ. ತನ್ನ ಕಾರ್ಯಗಳು, ಮಾತುಗಳು ಮತ್ತು ಬರವಣಿಗೆಯ ಮೂಲಕ jihad ಅನ್ನ ಮುಂದುವರಿಸುವುದಾಗಿ ಮತ್ತು ಈ ಮಾರ್ಗವನ್ನು ಅನುಸರಿಸುವ ಮೂಲಕ ಅಲ್ಲಾಹನ ಬಳಿಗೆ ಮರಳುವುದಾಗಿ ಹೇಳಿಕೊಂಡಿರುವ ಮೂಸಾ ಕಳೆದ ವರ್ಷ ಏಪ್ರಿಲ್ ಇಪ್ಪತ್ತೆರಡರಂದು ನಡೆದ ಪಹಲ್ಗಾಮ್ ದಾಳಿಯಲ್ಲಿ ಕೂಡ ಭಾಗಿಯಾಗಿದ್ದ. ತನಿಖೆಯ ವೇಳೆ ಇಬ್ಬರು ಪಾಕಿಸ್ತಾನಿ ನಿರ್ವಾಹಕರ ಹೆಸರುಗಳು ಬಹಿರಂಗಗೊಂಡವು. ಮೊದಲನೆಯವನು ಅಬು ಮೂಸಾ ಮತ್ತು ಎರಡನೆಯವನು ರಿಜ್ವಾನ್ ಹನೀಫ್. ಇಬ್ಬರು ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ಲಷ್ಕರ್ ಎ ತೈಬಾದ ಕಾರ್ಯಾಚರಣಾ ಕಮಾಂಡರ್ಗಳು. ಅವರು ಮುರಿಡ್ಕೆಯಲ್ಲಿ ಅಫ್ಘಾನ್ ಉಗ್ರಗಾಮಿಗಳಿಗೆ ತರಬೇತಿ ನೀಡಿದ್ದರು.